ಮತ್ತೆ ಏನ್ ಹೇಳಕ್ ಇಷ್ಟಪಡ್ತೀರಿ? ಈಗ ಅನೇಕ ಜನ ಸಾಧಕರು ಅರ್ಧ ಸಾಧನೆ ಮಾಡಿರ್ತಾರೆ. ಆ ನನ್ನ ಹತ್ರ ಬಂದಾಗ ನಾನು ಸಾಧನೆ ಮಾಡ್ತಂತ ದೀಕ್ಷೆ ತಗೊಂತಾರೆ, ಅರ್ಧಕ್ಕೆ ನಿಂತ್ಕೊಂಡ್ಬಿಡ್ತಾರೆ. ಅಂತವ್ರಿಗೆ ನೀವೇ ಒಂದ್ ಎರಡು ಮ- ಕಿವಿ ಮಾತು ಹೇಳಿ.
ಮನುಷ್ಯ ಮನುಷ್ಯ ತಪ್ಪು ಮಾಡೋದು ಸಹಜ, ಅದನ್ನ ತಿದ್ ನಡೆಯೋದು ತಿದ್ ನಡೆಯೋದು ಕಲೀರಿ, ಯಾರನ್ನು ಬಿಡಬೇಡಿ.
ಹ್ಮ್.
ಏನ್ ಮಾಡಕ್ಕಾಗಲ್ಲ, ಒಬ್ಬ ಒಬ್ಬೊಬ್ರ ಪೂರ್ವ ಜನ್ಮದ ಕರ್ಮ ನಮ್ಮನ್ನ ಹಂಗ್ ಮಾಡಿಸುತ್ತೆ, ಏನು ಮಾಡಕ್ಕಾಗಲ್ಲ.
ಹ್ಮ್.
ಆದಷ್ಟು ಸಾತ್ವಿಕ ಆಹಾರ ತಿನ್ನಿ, ಎಲ್ಲ ಒಳ್ಳೆ ದಾರಿಗೆ ತರುತ್ತೆ.
ಹ್ಮ್.
ಆ ನಾನ್ ವೆಜ್ನ ಕಮ್ಮಿ ಮಾಡಿ, ಅದೇ ನಮಗೆ ಮುಳ್ಳಾಗೋದು.
ಹ್ಮ್. ಹ್ಮ್. ನಾನ್ ವೆಜ್ ಬಿಡೋದೇ ಒಳ್ಳೇದು, ಬಿಟ್ ಬಿಡೋದೇ ಒಳ್ಳೇದು.
ಹೌದು,
ಯಾಕಂದ್ರೆ ಕರ್ಮ ಬರುತ್ತೆ.
ಹೌದು.
ಮತ್ತೆ ನೀವು ಕರ್ಮ ಕಳ್ಕೊಳಕ್ಕೆ ಇಲ್ಲಿ ಬಂದು ಮತ್ತೆ ಕರ್ಮ ತಗೊಂಡ್ರೆ ಸಾತ್ವಿಕ ಊಟ ಒಳ್ಳೇದು. ಆಮೇಲೆ ಅವ್ರವ್ರಿಗೆ ಕೈಯಾಗ ಊಟ ಮಾಡಕ್ ಹೋಗ್ಬೇಡಿ.
ಹೌದು, ಅದೇ ನಾನು ಮಾಡಿದ್ದು. ಇದ್ರ ಇಷ್ಟು ವರ್ಷ ಮಾಡಿದ್ದು ನಾನು ಅದೇ ಒಂದು ವರ್ಷದಲ್ಲಿ ಮಾಡಿದ್ದು ಅದೇ ನಾನು.
ಹಾ.
ಅದು ಏನಾಗುತ್ತೆ ಅಂದ್ರೆ ತಾಟ್ಗಳು ಎಲ್ಲೆಲ್ಲಿಗೋ ಕರ್ಕೊಂಡು ಹೋಗ್ಬಿಡುತ್ತೆ. ಅಂದ್ರೆ ಅವ್ರು ಊಟ ಮಾಡ್ತಾರಲ್ಲ, ಥಾಟ್ಸ್ ಎಲ್ಲ ಬಂದ್ಬಿಡುತ್ತೆ.
ಹಾ.
ಏನಂದ್ರೆ ನನಗಿದು ಎಕ್ಸ್ಪೀರಿಯನ್ಸ್ ಆಗಿದೆ ಅಂದ್ರೆ, ಪ್ರತಿ ದಿವಸ ನಾನು ರಾತ್ರಿ ಹೊತ್ತು ಹೊರಗಡೆ ಊಟ ಮಾಡ್ತಿದ್ದೆ.
ಹಾ. ಹಾ.
ಬೆಳಗ್ಗೆ ಎದ್ದೇಳ್ತಿದ್ದಂಗೆ ಒಂದು ದಿವಸ ಏನಾಗುದು ಅಂದ್ರೆ ದುಡ್ಡಿನ ಮೇಲೆ ಆಲೋಚನೆ ಬರೋದು.
ಹ್ಮ್.
ಎರಡನೇ ದಿವಸ ಏನಾಗುದು ಅಂದ್ರೆ ಕಾಮದ ಮೇಲೆ ಆಲೋಚನೆ ಬರೋದು.
ಹ್ಮ್.
ಮೂರನೇ ದಿವಸ ಏನಾಗುದು ಅಂದ್ರೆ ಶತ್ರುಗಳ ಮೇಲೆ ಯೋಚನೆ ಬರೋದು. ಇದೆಲ್ಲ ಏನಾಗುತ್ತೆ ಅಂದ್ರೆ ನಾವು ಮಾಡೋ ಊಟದಲ್ಲಿ ಇದಾಗುತ್ತೆ.
ಹ್ಮ್.